ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಂದ್ರ ಬಂದು ಇಂದ್ರಾಣಿ ಹತ್ರ ಮಾತಾಡ್ತಾ ಇದ್ದಾನೆ. ಅಮ್ಮ, ನಿನ್ನ ಫ್ರೆಂಡ್ಗೆ ಹೇಳಿದ್ದಲ್ಲ, ಆ ವಿಷಯ ಏನಾಯಿತು? ನನಗೆ ಪ್ರತಿದಿನ ಕ್ಷಣ ಥರ ಹೋಗ್ತಾ ಇದ್ರು, ಆದರೆ ಇವಾಗ ಪ್ರತಿ ಕ್ಷಣನೂ ದಿನ ಥರ ಹೋಗ್ತಾ ಇದೆ. ನನ್ನ ಕೈಲೆಲ್ಲ ಕಾಯೋಕ್ಕಾಗ್ತಾ ಇಲ್ಲ, ಫೋನ್ ಮಾಡು ಅಂತ ಹೇಳಿದಾಗ ಇಂದ್ರಾಣಿಯವರು ದೇವಯಾನಿಗೆ ಕಾಲ್ ಮಾಡ್ತಾರೆ. ಆ ದೇವಯಾನಿ, ನಾನು ಹೇಳಿದ ವಿಷಯ ಏನಾಯಿತು ಅಂತ ಹೇಳಿದಾಗ ದೇವಯಾನಿಯವರು, ನೋಡು ಇಂದ್ರಾಣಿ, ನೀರನ್ನು ಹಳ್ಳದ ಕಡೆ ಹರಿಸ್ಬೋದು, ಆದರೆ ದಿಪ್ಪ ಹತ್ಬೇಕಾದ್ರೆ ಸ್ವಲ್ಪ ಸಮಯ ತಗೊಳುತ್ತೆ, ಕಾಯ್ಬೇಕಷ್ಟೇ. ಈಗ ಇಂದ್ರಾಣಿಯವರು, ನೋಡು ದೇವಯಾನಿ, ಈ ಕೆಲಸ ಒಂದು ಮಾಡಿಕೊಡು, ನಿನಗೆ ಪುಣ್ಯ ಬರುತ್ತೆ. ಅವಳು ಅವಳ ಭವಿಷ್ಯದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದಾಳೆ, ಆದರೆ ನನ್ನ ಮಗನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ದೇವಯಾನಿಯವರು, ಇಲ್ಲಿ ಇರೋರೆಲ್ಲ ನಿನ್ನ ಮಗನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಕೆಟ್ಟದಾಗಿ, ನನಗೂ ಅವಾಗಿಂದ ಕೇಳಿ ಕೇಳಿ ಸಾಕಾಯಿತು. ನೋಡು, ಕಾಲ ಎರಡು ಸಲ ಅವಕಾಶ ಕೊಡುತ್ತೆ. ಒಂದು ಹಾಲು ಕಾಯುವಾಗ ಕೆನೆ ಕಟ್ಟುತ್ತೆ, ಇನ್ನೊಂದು ಕಾಫಿ ಆದಾಗ ಕೆನೆ ಕಟ್ಟುತ್ತೆ. ಹಾಲು ಕಾಯ್ದು ಕೆನೆ ಕಟ್ಟಿದಾಗ ನೀನು ಇಟ್ಕೊಬೇಕಾಯಿತು, ಆವಾಗ ಬಿಟ್ಬಿಟ್ಟಿದ್ಯಾ. ಈಗ ಅದು ಕಾಫಿ ಆಗೋಗಿದೆ, ಇನ್ನೂ ಬಿಸಿ ಇದೆ, ಕೆನೆ ಕಟ್ಟಿಲ್ಲ. ಕೆನೆ ಕಟ್ಟೋವರೆಗೂ ನೀನು ಕಾಯಬೇಕು. ನನ್ನ ಹತ್ರ ಈ ವಿಷಯ ಹೇಳಿದ್ಯಲ್ಲ, ಬಿಟ್ಟಾಕು, ನಾನು ಏನಾದರೂ ಮಾಡಿ ಸರಿ ಮಾಡ್ತೀನಿ. ಇಂದ್ರಾಣಿಯವರು, ಇದಕ್ಕೆ ನೀನೇ ಏನಾದರೂ ಪರಿಹಾರ ಹುಡ್ಕೊಡ್ಬೇಕು ಅಂತ ಹೇಳಿದಾಗ ದೇವಯಾನಿಯವರು, ಜೀವನ ತಕ್ಕಡಿ ತೂಗ್ಬೇಕಲ್ಲಮ್ಮ, ಪಾಪ ಪುಣ್ಯ ಅಂತ, ಸರಿ ಬಿಡು, ಆಯಿತು, ಏನಾದರೂ ಮಾಡೋಣ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಪಲ್ಲವಿಯವರು ನಗ್ತಾ ಇರ್ತಾರೆ. ಈಗ ಇಲ್ಲಿಗೆ ಶಿವ ಬರ್ತಾರೆ. ಓ, ಏನು ನಗ್ತಾ ಇದ್ದೀರಾ, ನೀವು ನಗೋದು ನೋಡಿ ತುಂಬ ಖುಷಿ ಆಯಿತು ಅಂತ ಹೇಳಿದಾಗ ಪಲ್ಲವಿಯವರು, ಬೇಜಾರಾಯ್ತಾ? ಆಗ ಶಿವ, ಯಾಕೆ? ಈಗ ಪಲ್ಲವಿಯವರು, ನೀವು ನಗ್ಸ್ದಾಗ ನಗಲಿಲ್ಲ, ಆದರೆ ಅಜಿತ್ ಅವರು ನಗ್ಸ್ದಾಗ ನಕ್ಕೆ ಅಂತ ಅಂತ ಹೇಳಿದಾಗ ಶಿವು, ಹಾಗೆಲ್ಲ ಏನೂ ಇಲ್ಲ, ಬ್ರೆಡ್ಡು ಈ ಕಡೆಯಿಂದ ತಿಂದ್ರೇನು ಆ ಕಡೆಯಿಂದ ತಿಂದ್ರೇನು ಎರಡೂ ಒಂದೇ, ನೀವು ನಗೋದಷ್ಟೇ ಇಂಪಾರ್ಟೆಂಟು, ಅದಕ್ಕೆ ಕಾರಣ ನಾನಾಗಿರಬೇಕು ಅನ್ನೋದಲ್ಲ. ಮಾತಾಡೋದನ್ನು ಭೂಮಿ ದೂರದಿಂದನೇ ಕೇಳಿಸ್ಕೊತಾಳೆ. ಈಗ ಭೂಮಿ ರೂಮಿಗೆ ಬರ್ತಾಳೆ. ಸಾಹೇಬ್ರೆ, ನನ್ನ ನಿಮ್ಮ ಮಧ್ಯೆ ಬ್ರಿಡ್ಜ್ ಇರಬೇಕಲ್ಲ, ಅದಕ್ಕೆ ಮನೇಲಿರೋ ದಿಂಬೆಲ್ಲ ಎತ್ಕೊಂಬಂದೆ ಅಂತ ಹೇಳಿದಾಗ ಅಜಿತರು, ಓ ಹಾಗಾದರೆ ಮೇಸ್ತ್ರಿ, ಜಲ್ಲಿ, ಸಿಮೆಂಟು ಎಲ್ಲನೂ ಎತ್ಕೊಂಬರ್ಬೇಕಾಗಿತ್ತು. ಸಾಹೇಬ್ರೆ, ಇದೊಂದು ತರಕ್ಕೆ ಸುಸ್ತಾಯಿತು, ಇನ್ನು ಅವ್ರನ್ನ ಎಲ್ಲಿಂದ ಕರ್ಕೊಂಬರ್ಲಿ? ನಿಮ್ಗೊಂದು ವಿಷಯ ಇಲ್ಲ, ಶಿವ ಮತ್ತು ಪಲ್ಲವಿ ಇವರಿಬ್ಬರು ಮದುವೆ ಆದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಬೇರೆ ಯಾಕೆ ಬೇಕು ನೋಡಿ, ಅವರಿಬ್ಬರು ಮದುವೆ ಆದರೆ ತುಂಬ ಚೆನ್ನಾಗಿರುತ್ತೆ, ನಾವು ನೀವು ಹೇಗಾದರೂ ಮಾಡಿ ಅವರಿಬ್ಬರು ಮದುವೆ ಮಾಡಿಸ್ಬಿಡೋಣವಾ ಅಂತ ಹೇಳಬೇಕಾದ್ರೆ ಇಲ್ಲಿಗೆ ಶಿವ ಮತ್ತು ಪಲ್ಲವಿ ಬರ್ತಾರೆ. ನೋಡಿ, ನಮ್ಮಿಬ್ರದ್ದು ಬರೀ ಸ್ನೇಹ ಅಷ್ಟೇ, ಎಲ್ಲರೂ ಇದೇ ರೀತಿ ಮಾತಾಡಿ ಮಾತಾಡಿ ಪಲ್ಲವಿಯವರು ಮನೆ ಬಿಟ್ಟು ಬರೋ ಹಾಗಾಯಿತು. ಇದೇ ರೀತಿ ಆಗ್ತಾ ಇದ್ರೆ ನಾವಿಬ್ಬರು ನಮ್ಮ ಸ್ನೇಹನೇ ದೂರ ಮಾಡ್ಕೊಬೇಕಾಗತ್ತೆ. ಏಕೆ ಒಂದು ಹುಡುಗ ಒಂದು ಹುಡುಗಿ ಸ್ನೇಹದಿಂದ ಇರೋಕ್ಕಾಗಲ್ವಾ? ಬರೀ ಪ್ರೀತಿನೇ ಆಗಿರ್ಬೇಕಾ? ನೋಡಿ, ನಮ್ಮಿಬ್ಬರ ಮಧ್ಯೆ ಇರೋದು ಬರೀ ಸ್ನೇಹ ಅಷ್ಟೇ, ದಯವಿಟ್ಟು ಈ ರೀತಿಯೆಲ್ಲ ಮಾತಾಡಬೇಡಿ ಅಂತ ಹೇಳಿದಾಗ ಅಜಿತ್ ಅವರು, ನೋಡಿ ಇವಳು ಮಾತಾಡಿದ್ಕೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ನನ್ನ ಹೆಂಡತಿ ತುಂಬ ಇನ್ನೋಸೆಂಟು, ಸ್ಟ್ರೈಟ್ ಫಾರ್ವರ್ಡ್, ಅವಳು ಏನನ್ನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ನೀವು ದಯವಿಟ್ಟು ಏನು ತಿಳ್ಕೊಬೇಡಿ ಹೇಳಿದಾಗ ಶಿವ ಮತ್ತು ಪಲ್ಲವಿಯವರು it's okay ಅಂತ ಹೇಳಿ ಇಲ್ಲಿಂದ ಹೊರಡ್ತಾರೆ. ಈಗ ಅಜಿತ್ ಅವರು, ಭೂಮಿ ನಾವಿರೋದು ಬೇರೆ ಮನೆಯಲ್ಲಿ, ದಯವಿಟ್ಟು ಅವ್ರಿಗೆ ಉಪಕಾರ ಮಾಡೋಕ್ಕಾಗಿಲ್ಲ ಅಂದರು ಅಪಕಾರ ಮಾಡಬೇಡಮ್ಮ, ನಿನ್ನ ಕೈ ಮುಗಿತೀನಿ ಅಂತ ಭೂಮಿಗೆ ಹೇಳ್ತಾರೆ. ಈ ಕಡೆ ಸೌಮ್ಯ ಅವ್ರ ಅತ್ತೆ, ನೋಡು ಕಾರ್ತಿಕ್, ನೀನು ವಿದೇಶದಲ್ಲಿದ್ದು ಎಷ್ಟು ದುಡಿತೀಯೋ, ಒಂದು ವರ್ಷ ದುಡ್ದು ಎರಡು ವರ್ಷ ಕೂತ್ಕೊಂಡು ತಿಂತೀಯಾ ನೋಡು, ನನ್ನ ಮಾತು ಕೇಳು, ನೀನೀಗ ಸೌಮ್ಯನ ಮದುವೆ ಆದರೆ ಜೀವನ ಜೀವನ ಪೂರ್ತಿ ಕೂತ್ಕೊಂಡು ತಿನ್ಬೋದು, ನಾನು ಹೇಳೋದನ್ನು ಕೇಳು, ನಾಳೆನ ಫ್ಲೈಟ್ ಹತ್ತು ಇಲ್ಲಿಗೆ ಬಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಶಿವ, ಪೂರ್ಣಿಮಾ, ನಿಮ್ಮ ಮಾವನ ಮಾತನ್ನು ತೆಗ್ದಾಕ್ಬಿಟ್ರಿ ಅಲ್ಲ, ಈಗ ನಾನು ಮಾಡೋ ಪ್ಲ್ಯಾನ್ಗೆ ಅದು ಹೇಗೆ ನೀವು ಇದು ಮಾಡ್ತೀರಾ ಅಂತ ನಾನು ನೋಡ್ತೀನಿ. ಈ ಸೌಮ್ಯನೇ ನಮ್ಮ ಮನೆ ಬೆಳಗೋ ಸೊಸೆ, ಅವಳೇ ನನ್ನ ಸೊಸೆ ಆಗಿರಬೇಕು ಅಂತ ಮಾತಾಡ್ಕೊತಾರೆ. ಇಲ್ಲಿ ಮನೆಯಲ್ಲಿ ಪತ್ರಿಕೆ ಪೂಜೆ ಮಾಡೋದಕ್ಕೆ ಸೌಮ್ಯ ಮದುವೆ ಆಗೋ ಗಂಡು ಮತ್ತು ಅವ್ರ ಅಪ್ಪ ಅಮ್ಮ ಬರ್ತಾರೆ. ಈಗ ಅವರು ಬಂದು ಕೂತ್ಕೊತಾರೆ. ಓ, ಪತ್ರಿಕೆ ಪೂಜೆಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ ಅಂತ ಹೇಳಿದಾಗ ಅವರು, ಹೂನಮ್ಮ ಮದುವೆ ಮಾಡಲೇಬೇಕಲ್ಲ, ಬಾಮ ಸೌಮ್ಯ ಕೂತ್ಕೋ ಅಂತ ಹೇಳಿ ಸೌಮ್ಯನ ಕೂರಿಸ್ತಾರೆ. ಇವಳು ನನ್ನ ಫ್ರೆಂಡು ಸಂಗೀತ ಮತ್ತು ಅವ್ರ ಗಂಡ ರಾಮನಾರಾಯಣ್ ಅಂತ, ಇವರು ಅವ್ರ ಮಗ ಅಜಿತ್, ಪಕ್ಕದಲ್ಲಿರೋದು ಇವ್ರ ಸೊಸೆ ಭೂಮಿ, ಇವರು ಶಿಡ್ಲಘಟ್ಟ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಆಗಿದ್ದಾರೆ ಅಂತ ಹೇಳಿದಾಗ ಅಜಿತ್ ಅವರು, ಎಲ್ಲರೂ ಪೊಲೀಸರು ಅಂದರೆ ಕಳ್ಳರು ನಡುಕ್ತಾರೆ, ನೀವ್ಯಾಕೆ ನಡುಕ್ತಾ ಇದ್ದೀರಾ ಅಂತ ಹೇಳಿದಾಗ ಮದುವೆ ಗಂಡವರು, ನಾನು ಕೂಡ ಕಳ್ಳನೇ, ಸೌಮ್ಯನ ಮನಸ್ಸು ಕದ್ದಿದ್ದೀನಲ್ಲ, ನಾನು ಕೂಡ ಕಳ್ಳನೇ, ನೀವೆಲ್ಲಿ ನನ್ನನ್ನು ಅರೆಸ್ಟ್ ಮಾಡಿಬಿಡ್ತೀರೋ ಅಂತ ಭಯ ಆಗ್ತಿದೆ ಅಂತ ಹೇಳಿದಾಗ ಎಲ್ಲರೂ ನಗ್ತಾರೆ. ಈಗ ಕಾಲಿಂಗ್ ಬೆಲ್ ಹತ್ತುತ್ತಾರೆ. ಅಮ್ಮ ಹೂ ಅಂತ ಹೇಳಿದಾಗ ಭೂಮಿ ಈಚೆ ಹೋಗ್ತಾಳೆ. ಆ ನಿಮ್ಮ ಹೆಸರು ಅಂತ ಹೇಳಿದಾಗ ನನ್ನ ಹೆಸರು ಮೀನಾ, ಬನ್ನಿ ಒಳಗಡೆ ಅಂತ ಹೇಳಿದಾಗ ಮೀನಾ ಅವರು, ಇಲ್ಲ ಇಲ್ಲ ಅವರನ್ನೇ ಕರೀರಿ, ನಾನು ಒಳಗಡೆ ಬರೋದಿಲ್ಲ ಅಂತ ಹೇಳಿದಾಗ ಭೂಮಿ ಅವರು ಯಾರೂ ಬಂದಿದ್ದಾರೆ ಮಾತಾಡ್ತಿದ್ದಾರೆ, ನೀವೇ ಒಳಗಡೆ ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಬರ್ತಾರೆ. ಅಮ್ಮ ಹೂ ತಗೊಳ್ಳಿ ಅಂತ ಹೇಳಿದಾಗ ಪೂರ್ಣಿಮಾ ಅವರು ಹೂ ತೊಗೊಳಕ್ಕೆ ಬರ್ತಾರೆ. ಈಗ ಮಾಧವ್ ಅವರು ಸತ್ತಿರೋದು ನೆನಪಾಗುತ್ತೆ. ಸಂಗೀತ ಬಾಯಿಲಿ ಹೂ ತಗೋ ಅಂತ ಹೇಳಿದಾಗ ಸಂಗೀತ ಅವರು, ಪೂರ್ಣಿಮಾ ಯಾಕೆ ಈ ರೀತಿ ಮಾಡ್ತಾ ಇದೆಯಾ ನೋಡು, ನೀನು ಹುಟ್ಟತಲೇನೆ ಅರ್ಶಿಣ ಕುಂಕುಮ ಬಳೆ ಹೂ ಇದೆಲ್ಲ ನಿನ್ನ ಜೊತೆನೇ ಬಂದಿರೋದು, ಗಂಡನಿಂದ ಬಂದಿರೋದು ತಾಳಿ ಮತ್ತು ಕಾಲುಂಗ್ರ ಅಷ್ಟೇ, ನೀನು ತಗೊಂಡ್ರೆ ಯಾವ ಅಪಶಕುನ ಆಗೋದಿಲ್ಲ, ದಯವಿಟ್ಟು ಹೂನ ತಗೋ ಅಂತ ಹೇಳಿದಾಗ ಮೀನಾ ಅವರು, ಹೌದು ಅಮ್ಮ, ಅಪಶಕುನ ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತಷ್ಟೇ, ನಮ್ಮ ಮೈಯಲ್ಲಿರೋದಿಲ್ಲ. ಅಮ್ಮ ಹೂ ತಗೊಳ್ಳಿ, ನಿಮ್ಮ ಮಗಳಿಗೆ ಹೂ ತಗೊಂಡು ಆಶೀರ್ವಾದ ಮಾಡಿದ್ರೆ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳಿದಾಗ ಪೂರ್ಣಿಮಾ ಅವರು ಸರಿ ಅಂತ ಹೇಳಿ ಹೂನ ತಗೊತಾರೆ. ಈಗ ಅಜಿತ್ ಅವರು, ಮೀನಾ ಅವರೇ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ಹೂ ಕಟ್ಟೋರು ಮಾತಾಡ್ದಂಗಿರ್ಲಿಲ್ಲ, ಹೂನೇ ಮಾತಾಡ್ದಂಗಿತ್ತು ಅಂತ ಹೇಳಿದಾಗ ಮೀನು ಅವರು, ಅಯ್ಯೋ ಸರ್, ನಾನು ಪೆದ್ದಿ, ನನ್ನ ಕಂಠ ಸೂರ್ಯ ಅಂತಿದ್ದಾರೆ, ಅವ್ರ ಮಾತು ಕೇಳಿದ್ರೆ ಕಳ್ದೇ ಹೋಗ್ಬಿಡ್ತೀರಾ ಅಂತ ಹೇಳಿದಾಗ ಶಿವಾನಿಯವರು ಅವರನ್ನು ಕರೆಸಿ ಅಂತ ಹೇಳಿದಾಗ, ಅಯ್ಯೋ ಮೇಡಮ್ ಅವ್ರಿಗಿಲ್ಲ, ಯಾವತ್ತಾರು ಕರ್ಕೊಂಬರ್ತೀನಿ ಅಂತ ಹೇಳಿದಾಗ ಪೂರ್ಣಿಮಾ ಅವರು, ಸರಿನಮ್ಮ, ಆದರೆ ನೀನು ಮತ್ತೆ ನಿನ್ನ ಗಂಡ ಮದುವೆಗೆ ಬರಲೇಬೇಕು ಅಂತ ಹೇಳ್ತಾರೆ. ಈಗ ಮೀನಾ ಸರಿಯಮ್ಮ ಬರ್ತೀವಿ ಅಂತ ಹೇಳ್ತಾರೆ. ಈಗ ಶಿವ ಮತ್ತು ಪಲ್ಲವಿಯವರು ಲಗ್ನ ಪತ್ರಿಕೆ ತರ್ತಾರೆ. ಆಗ ಸಂಗೀತ ಅವರು, ಕೊಡಪ್ಪ ಲಗ್ನ ಪತ್ರಿಕೆ, ದೇವ್ರ ಮನೆ ಮುಂದೆ ಹಿರಿಯರ ಮುಂದೆ ಇಟ್ಟು ಪೂಜೆ ಮಾಡೋಣ, ಒಳ್ಳೆ ಸಮೀಕೆ ತಂದಿದೆ ಅಂತ ಹೇಳಿ ಆ ಪತ್ರಿಕೆಗಳನ್ನ ಈಸ್ಕೊತಾರೆ. ಅಜಿತ್ ಅವರು ಭೂಮಿನ ಈ ಕಡೆ ಕರ್ಕೊಂಬರ್ತಾರೆ. ಅಜ್ ಸಾಯಿಬ್ರೇ, ಅವರಿಬ್ಬರು ಲವ್ ಮಾಡ್ತಾ ಇದ್ದಾರೆ, ಅವರು ಹೇಳ್ಕೊಂತಿಲ್ಲ ಅಷ್ಟೇನೆ. ಪಲ್ಲವಿಯವರು ಶಿವನ್ನ ಲವ್ ಮಾಡ್ತಾ ಇದ್ದಾರೆ, ಶಿವ ಅವರು ಪಲ್ಲವಿನ ಲವ್ ಮಾಡ್ತಾ ಇದ್ದಾರೆ. ಆದರೆ ಪಲ್ಲವಿಗೆ ಮದುವೆ ಆಗ್ಬಿಟ್ಟಿದೆಯಲ್ಲ, ಅದೇ ಅವ್ರ ಪ್ರಾಬ್ಲಮ್ಮು. ಸಾಹೇಬ್ರೆ, ಒಂದು ಕೆಲಸ ಮಾಡೋಣವಾ, ನಾವು ನೀವು ಸೇರಿ ಅವರಿಬ್ರಿಗೂ ಮದುವೆ ಮಾಡಿಸ್ಬಿಡೋಣವಾ ಅಂತ ಹೇಳಿದಾಗ ಅಜಿತ್ ಅವರು, ಏ ಸುಮ್ಮನೆ ಇರು, ನಿನಗೆ ತುಳಸಿ ಕಟ್ಟೆಲಿ ಒಬ್ಬ ನಿನ್ನ ಸಾಯ್ಸಕ್ಕೆ ಬಂದ, ಆಗ ಬಂದು ನಿನ್ನ ತಡಲಿಲ್ವಾ? ಮನೆಯವರೆಲ್ಲ ನಿನ್ನ ಹೊರ್ಗಡೆ ಹಾಕಿದ್ರು, ಆಗ ಬಂದು ನಾನು ನಿನ್ನ ಕಾಪಾಡಲಿಲ್ವಾ? ನಮ್ಮಿಬ್ಬರ ಮಧ್ಯೆ ಪ್ರೇಮ ಇದೆಯಾ ಅಂತ ಹೇಳಿದಾಗ ಭೂಮಿ ಇಲ್ಲ ಇಲ್ಲ ಅಂತ ಹೇಳ್ತಾಳೆ. ಮತ್ತೆ ಇದು ಹಂಗೇನೆ, ನೀನು ಬಾಯಿ ಮುಚ್ಕೊಂಡಿರು ಅಂತ ಹೇಳ್ತಾರೆ. ಆಗ ಭೂಮಿ ಸರಿ ಅಂತ ಹೋಗ್ತಾಳೆ. ಈಗ ಅಜಿತರು, ಇವಳು ಸರಿ ಇಲ್ಲ ಮೆಂಟ್ಲು, ಏನಾದರೂ ಮಾಡೇ ಬಿಡ್ತಾಳೆ, ಇವಳ ಮೇಲೆ ಒಂದು ಕಣ್ಣು ಇರಲೇಬೇಕು ಅಂತ ಅಜಿತವರು ಅನ್ಕೊತಾರೆ. ಕಡೆ ಸೌಮ್ಯ ಅವರ ಅತ್ತೆ ಮದುವೆ ನಿಲ್ಸಕ್ಕೆ ನೋಡ್ತಾ ಇರೋದು ಭೂಮಿ ಗೊತ್ತಾಗುತ್ತೆ. ಆಗ ಚಾಮುಂಡಿ ವೇಷದಲ್ಲಿ ಬರ್ತಾರೆ. ನೋಡು, ಈ ಮನೆ ಮೇಲೆ ನನ್ನ ಶ್ರೀರಕ್ಷೆ ಇದೆ, ಈ ಮನೆ ಮೇಲಾಗಲಿ ಈ ಮನೆ ಮಗಳ ಮೇಲಾಗಲಿ ಕಣ್ಣಾಕೋದು, ಮದುವೆ ನಿಲ್ಲಿಸೋದು ಇದೆಲ್ಲ ಮಾಡಿದ್ರೆ ನಾನು ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಧಮಕಿ ಹಾಕ್ತಾರೆ. ಇದನ್ನು ನೋಡಿ ಅಜಿತ್ ಅವರು ಶಾಕ್ ಆಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.